ನಮ್ಮನ್ನ ಸಾಂಸ್ಕೃತಿಕವಾಗಿ ಬೆಳೆಯಲಿಕ್ಕೆ ಅಂತ ಯಾವ ಅಕಾಡೆಮಿಕ್ ಆದಂತ ವಿಚಾರಗಳು ಇಲ್ಲ. ನಮ್ಮನ್ನ ಡಾಕ್ಟರ್ ಮಾಡ್ಲಿಕ್ಕೆ, ಇಂಜಿನಿಯರ್ ಮಾಡ್ಲಿಕ್ಕೆ, ಅಥವಾ ಇನ್ನೇನೋ ಅಧಿಕಾರಿಗಳನ್ನು ಮಾಡ್ಲಿಕ್ಕೆ ನಮ್ಗಿರುವಂತ ಓದು. ಆದ್ರೆ ಒಬ್ಬ ಸಾಹಿತಿಯನ್ನಾಗಿಸ್ಲಿಕ್ಕೆ ನಮ್ಮ ಅಕಾಡೆಮಿಕ್ ಎಜುಕೇಶನ್ ಅಲ್ಲಿ ಯಾವುದೇ ಪಾಠಗಳಿಲ್ಲ. ಆ ಎಲ್ಲ ಪಾಠಗಳನ್ನ ನಮ್ಮ ಮೇಷ್ಟ್ರುಗಳೇ ನಮ್ಗೆ ಹೇಳ್ಕೊಟ್ಟವರು ಮತ್ತು ಈ ಸಮಾಜ ನಮ್ಗೆ ಹೇಳ್ಕೊಟ್ಟಿದೆ. ನಾನೊಬ್ಬ ನಾಗಮಂಗಲದ ಹಳ್ಳಿಗಾಡಿನಿಂದ ಬಂದಂತವನು. ಈ ಭಾಗದಲ್ಲಿ ನನ್ನ ತುಂಬಾ ಇಲ್ಲೆಲ್ಲ ಓಡಾಡಿದ್ದೀನಿ, ಆಡಿದ್ದೀನಿ, ಕುಣಿದಿದ್ದೀನಿ. ಇದೇ ದಿಗ್ನಗೆರೆಯಲ್ಲಿ ನಮ್ಮ ದೊಡ್ಡಮ್ಮನ ಮನೆ. ಈ ಹಳ್ಳಿಗಾಡಿನಿಂದ ಬಂದು ಸರ್ಕಾರಿ ಶಾಲೆಯಲ್ಲಿ ಓದಿ, ರಾತ್ರಿ ಕಾಲೇಜಿನಲ್ಲಿ ಕಲಿತು, ಸಂಜೆ ಕಾಲೇಜಿನಲ್ಲಿ ಓದಿ, ಡಿಗ್ರಿ, ಮಾಸ್ಟರ್ ಡಿಗ್ರಿ ಪಡ್ಕೊಂಡು ಡಾಕ್ಟರೇಟ್ ಪಡ್ಕೊಂಡಂತವ್ನ. ನಾನು ಯಾಕೆ ಮಾತು ಹೇಳ್ತೇನೆ ಅಂದ್ರೆ, ವಿದ್ಯೆಗೆ ಇರುವ ಶಕ್ತಿ ಮತ್ತು ನಮ್ಮ ಮೇಷ್ಟ್ರುಗಳಿಗಿರುವ ಶಕ್ತಿ ಏನ್ ಗೊತ್ತಾ? ದ್ವಾಪರ ದಾಟದ ಜೇನ ದನಿಯೋಳ ಹಾಡಿವ ಅಷ್ಟು ದೊಡ್ಡ ಹಿಟ್ಟು ಅದು. ನನ್ನ 3000ದ ಚಿಲ್ಲರೆ ಹಾಡು, ಅದು ಎಷ್ಟನೇ ಹಾಡು ನನಗೆ ನೆನಪಿಲ್ಲ. ಯಾವುದೇ ಸಕ್ಸಸ್ ಆದಾಗ್ಲೂ ನಾನು ಹಿಂದೆ ತಿರುಗಿ ನೋಡಿದ್ರೆ, ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಕಾರಣ ನನ್ನ ಮೇಷ್ಟ್ರು. ಶಾಲೆಯಲ್ಲಿ ನಾನು ಬರೀತಾ ಇದ್ದಿದ್ದನ್ನ, ಏ ನೀನ್ ಚೆನ್ನಾಗಿ ಬರೀತೀಯ ಕಣ, ಪತ್ರಿಕೆ ಕಳ್ಸೋ ಅಂದ್ರು. ಅವ್ರು ಹೇಳಿದ್ರಲ್ಲ, ನನ್ನ ಪದ್ಯ ಪತ್ರಿಕೆ ಪ್ರಿಂಟ್ ಮಾಡ್ತಾರ ಅಂತ ಸ್ವಲ್ಪ ಭಯ, ಆತಂಕ, ಒಂದ್ ರೀತಿ ಕುತೂಹಲದಲ್ಲಿ ಕಳಿಸಿದೆ. ಪತ್ರಿಕೆಯಲ್ಲಿ ಪ್ರಿಂಟ್ ಆಗೋಯ್ತು. ಪತ್ರಿಕೆಯಲ್ಲಿ ಬಂದ್ಮೇಲೆ ಸ್ಕೂಲಲ್ಲಿ ನಾನೇ ಹೀರೋ. ನಾನು ಸ್ಕೂಲಲ್ಲಿ ಹೇಳ್ತಾ ಇರೋದು 9ನೇ ಕ್ಲಾಸಲ್ಲಿ ನನ್ನ ಪತ್ರಿಕೆಯಲ್ಲಿ ಬಂದಿದ್ದು, ನಾನು ಬರ್ದ ಪದ್ಯ. ಸ್ಕೂಲಲ್ಲಿ ನಾನೇ ಹೀರೋ. ಅವತ್ತು ನಮಗೆ ಅಂಟಿಕೊಂಡ ವಿದ್ಯೆ, ಮೇಷ್ಟ್ರು ಅವತ್ತು ಪ್ರೋತ್ಸಾಹ ಕೊಡದೇ ಇದ್ದಿದ್ರೆ ನಾನು ಇವತ್ತು ಇಲ್ಲಿ ನಿಂತ್ಕೊಳ್ಳೋಕ್ ಸಾಧ್ಯನೇ ಆಗ್ತಿರ್ಲಿಲ್ಲ. ಹಾಗೆ ಅಧ್ಯಾಪಕರ ಎಷ್ಟು ಅವರ ಫಲ ಇದೆ. ನಮ್ಮ ಬಂಡವಾಳನೇ ಇಲ್ಲದೆ ಒಂದೇ ಒಂದ್ಸಲ ಬಂಡವಾಳ ಹಾಕಿ ಜೀವನ ಪೂರ್ತಿ ಉತ್ಪಾದನೆ ಮಾಡುವಂತ ಏಕೈಕ ವೃತ್ತಿ ಮೇಷ್ಟ್ರ ವೃತ್ತಿ. ಒಂದೇ ಸಲ ಬಂಡವಾಳ, ತಲೆಯಲ್ಲಿರೋದಷ್ಟೇ ಬಂಡವಾಳ. ಆ ಉತ್ಪಾದನೆ ಏನು ಅಂದ್ರೆ, ಪ್ರತಿ ವರ್ಷ ಭಾವಿ MLAನೋ, ಭಾವಿ ಮಿನಿಸ್ಟರ್ನೋ, ವಿಜ್ಞಾನಿನೋ, ಸಾಹಿತಿನೋ ಯಾರನ್ನೋ ಒಬ್ಬರನ್ನ ಉತ್ಪಾದನೆ ಮಾಡ್ತಾನೆ ಇರುವಂತ ವೃತ್ತಿ ಮೇಷ್ಟ್ರ ವೃತ್ತಿ. ಹಾಗೆ ಇನ್ನೊಂದು ವಿಷಯ ನಾವು ಹೇಳ್ಬೇಕು, ಎಲ್ಲ ಮಕ್ಕಳಿಗೂ ಒಂದು ಸಾಂಸ್ಕೃತಿಕವಾಗಿ ಬೆಳೆಯುವಂತ ಮಕ್ಕಳಿಗೆ ತಲೆಯಲ್ಲಿ ಒಂದು ವಿಷಯ ಇದೆ. ಏನಂದ್ರೆ, ನಾನು ಸರಿಗಮ ಪಾಲ್ ಬಂದ್ಬಿಡ್ಬೇಕು, ನಾನು ಅಲ್ಲಿ ಟಿವಿಲಿ ಕಾಣಿಸ್ಕೋಬೇಕು, ನಾನು ಅಲ್ಲಿ ಹೀಗೆ ಅವುಗಳನ್ನ ಒತ್ತಟ್ಟಿಗಿಟ್ಟು ಬಿಟ್ಟು ಇವತ್ತು ಪರಿಸ್ಥಿತಿ ಹೇಗಿದೆ ಅಂದ್ರೆ, ನಿಮ್ಮ MLA ಅವರು ಹೇಳಿದ್ರು, AI ಬಗ್ಗೆ ಹೇಳ್ತಿದ್ರು. ಅದಕ್ಕೂ ಮುಂಚೆಯಿಂದಲೇ ನಾವು ಹೇಳೋದೇನು ಅಂತಂದ್ರೆ, ಸೋಷಿಯಲ್ ಮೀಡಿಯಾ ಇವತ್ತು ಎಷ್ಟು ಪವರ್ಫುಲ್ ಆಗಿದೆ ಅಂತಂದ್ರೆ, ನಾವು ಯಾವುದೋ ಕೇರಳದಲ್ಲಿ ಒಂದು ಹುಡುಗಿ ಕಣ್ಣೊಡಿತ್ರಿ ಒಂದು 4 ವರ್ಷದಿಂದ, ಬರೀ ಕಣ್ಣೊಡೆದು ಒಂದು ವಿಡಿಯೋ ಮಾಡ್ತು, ಅದು ವಿಶ್ವವ್ಯಾಪಿಯಾಗಿ ವೈರಲ್ ಆಗೋಯ್ತು. ನೆನಪಿರ್ಬೋದು ನಿಮ್ಗೆ, ಒಂದು ಕೇರಳದ ಹುಡುಗಿ ಕಣ್ಣೊಡೆದಿತ್ತು. ಅಂದ್ರೆ ಯಾವುದೋ ಒಂದು ವಿಷಯ ಇವತ್ತು ಬಿರುಗಾಳಿ ಹಾಗೆ ಹಬ್ಬಿಕೊಂಡು, ಬೆಂಕಿ ಹಾಗೆ ಹಬ್ಬಿಕೊಂಡು ವೈರಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ನಮ್ಮಲ್ಲಿರುವ ಪ್ರತಿಭೆಯನ್ನ, ಈಗ ನಮ್ಮ ಗೋವಿಂದ ಸ್ವಾಮಿ ಅವರು ಒಂದು ಸ್ಕಿಟ್ ಮಾಡಿದ್ರು, ಒಂದು ಏಕಪಾತ್ರ ಅಭಿನಯ ಮಾಡಿದ್ರು. ಆ ಏಕಪಾತ್ರ ಅಭಿನಯ ನಾಳೆ ಎಲ್ಲೆಲ್ಲೋ ರೀಚ್ ಆಗ್ತಾ ತುಂಬಾ ಜನಕ್ಕೆ ರೀಚ್ ಆಗಿ ಅದು ಇನ್ನೇನೋ ಅವ್ರಿಗೊಂದು ಇನ್ನೊಂದು ಫಲ ಸಿಗ್ಬೋದು. ಹಾಗೆ ನಮ್ಗಳಿಗೆ ಇವತ್ತಿರೋ ಅಸ್ತ್ರ ಸೋಷಿಯಲ್ ಮೀಡಿಯಾ. ನೀವ್ ಯಾವ್ದೋ ನಿಮ್ಮ ಒಳ್ಳೆ ಪದ್ಯನ ಒಂದು ಫೇಸ್ಬುಕ್ ಅಲ್ಲಿ ಹಾಕ್ತಿರೋ ಅಥವಾ ಎಲ್ಲೋ ಯೂಟ್ಯೂಬ್ ಅಲ್ಲಿ ಒಳ್ಳೆ ಹಾಡನ್ನ ಹಾಡ್ತಿರೋ, ಅದು ವೈರಲ್ ಆಗುವಂತ ಎಲ್ಲ ಚಾನ್ಸಸ್ ಇದೆ. ಅದು ಇವತ್ತು ನಮ್ಗೆ ಬಹಳ ಹಿಂದೆ ಅದು ಯಾವ ಆಪ್ಷನ್ ಇರ್ಲಿಲ್ಲ ನಮಗೆ. ನಾವು ಹೋಗಿ ಯಾರನ್ನ ಭಾಗವಹಿಸಿ ಸರ್ ನಾನು ಬರಿತೀನಿ, ಪದ್ಯ ಬರಿತೀನಿ ಅಂತ ಹೇಳ್ಬೇಕಿತ್ತು. ಇವತ್ತು ಆಗಿಲ್ಲ ಪರಿಸ್ಥಿತಿ. ನಮ್ಮ ಕೈಲೇ ಎಲ್ಲವೂ ಇರೋದ್ರಿಂದ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಹೆಚ್ಚು ಮಾತಾಡುವ ವೇದಿಕೆ ಅಲ್ಲ, ನಾನು ಉದ್ಘಾಟನಾ ಭಾಷಣ ಮಾಡೋದು, ಸಮಾರೋಪದ ಭಾಷಣ ಮಾಡೋದು ಅಂತ ಬಂದಿದ್ದೀನಿ. ಹಾಗಾಗಿ ಹೆಚ್ಚು ಮಾತಾಡುವ ವೇದಿಕೆ ಅಲ್ಲ. ಯಾವ್ಯಾವ ಮಕ್ಕಳು ಪಾರ್ಟಿಸಿಪೇಷನ್ ಮಾಡೋದೇ ಬಹಳ ದೊಡ್ಡದು. ಯಾವುದೇ ಕಲ್ಚರಲ್ ಇವೆಂಟ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡದೇ ಇರೋದೇ ದೊಡ್ಡದು. ಸೋಲು ಗೆಲುವಿನ ಆಮೇಲೆ ವಿಚಾರ ಆಮೇಲೆ ನಾವು ಭಾಗವಹಿಸ್ಬೇಕು. ಭಾಗವಹಿಸಿದ್ರೆ ನಮ್ಗೊಂದು ಸಭಾಕಂಪನಗಳಿರೋದಿಲ್ಲ, ಬಹಳ ಮುಖ್ಯವಾಗಿ ಸಭಾಕಂಪನ ಇರೋದಿಲ್ಲ. ಭಾಗವಹಿಸಿ, ಹೆಚ್ಚು ಹೆಚ್ಚು ಜನ ಭಾಗವಹಿಸಿ, ನಿಮ್ಮ ಯಾರೆಲ್ಲ ಇವತ್ತು ನಾಳೆ ಮುಂದಿನ ದಿವಸ ಯಾವ ನಿಮ್ಮ ಕಲೆಯಿಂದ ಇಡೀ ರಾಜ್ಯ ವಿಶ್ವವನ್ನ ಬೆಳಗುವಂತ ನಿಮ್ಮ ಕಲೆ ಯಾವತ್ತು ನಿಮಗೆ ಏನ್ ಬೇಕಾದ್ರೂ ಆಗ್ಬೋದು. ಇಲ್ಲಿ ಕುಣಿಗಲ್ ನಾಗಭೂಷಣ್ ಅವರು, ಕುಣಿಗಲ್ ವಸಂತ್ ಅವರು, ತುಂಬಾ ಜನ ನಾನು ನೋಡಿದ್ದೀನಿ, ಅವ್ರ ಜೊತೆ ಕೆಲಸ ಎಲ್ಲ ಮಾಡಿದ್ದೀನಿ. ಸೊ ಎಲ್ಲಿಂದ ಬೇಕಾದ್ರೂ ಹುಟ್ಟಿ ಒಂದು ವಿಶ್ವವ್ಯಾಪಿ ಆಗ್ಬೋದು. ಲಂಡನ್ ಅಲ್ಲಿ ಒಂದು ಸಭೆ ನಡೀತಿತ್ತಂತೆ ಮಹಾರಾಜರಿದ್ದಾಗ. ಮಹಾರಾಜರು, ಮೈಸೂರು ಮಹಾರಾಜರು ಸಭೆ ಮಾಡ್ತಿದ್ದಾಗ ಲಂಡನ್ ಅಲ್ಲಿ ಒಂದು ಸಭೆಗೆ ಹೋಗಿದ್ರಂತೆ. ಆ ಸಭೆ ಎಲ್ಲ ಮುಗಿದ ಮೇಲೆ ಒಬ್ಬ ಬಂದು ಕೇಳಿದಂತೆ, ನೀವು ಗುರು ವೀಣೆ ಅಯ್ಯಂಗಾರ್ ಇದ್ದಲ್ಲ, ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಇದ್ದಾರಲ್ಲ, ಆ ಸ್ಟೇಟ್ನ ಕಿಂಗ ಅಂತ, ಆ ಸ್ಟೇಟ್ಗೆ ರಾಜನ ನೀವು ಅಂತ. ಹೌದಪ್ಪ ಅಂದ್ರಂತೆ. ಅವ್ರಿಗೆ ಕೇಳಿದೆ ಅಂತ ಹೇಳಿ ನಾನು ನನ್ನ ನಮಸ್ಕಾರ ತಿಳಿಸಿ ಅಂತ ಹೇಳಿದ್ರಂತೆ. ಯಾರು? ಫಾರಿನರ್. ಇಲ್ಲಿ ಬಂದು ಅವ್ರು ಹೇಳಿದಂತೆ, ಅಲ್ಲ ನಾನು ಮೈಸೂರು ಸಂಸ್ಥಾನದ ದೊರೆ, ನನ್ನನ್ನು ಅವನು ಏನ್ ಕೇಳ್ತಾನೆ, ನನ್ನಿಂದ ನಿಮ್ಮ ಸಂಸ್ಥಾನದಲ್ಲಿ ಇದಾರಲ್ಲ ವೀಣೆ ದೊರೆಸ್ವಾಮಿ ಅಯ್ಯಂಗಾರರು ಅಂತ ಕೇಳಲಿಲ್ಲ, ವೀಣೆ ದೊರೆಸ್ವಾಮಿ ಅಯ್ಯಂಗಾರರಿಂದ ನಾನು ಗುರುತಿಸಲ್ಪಟ್ಟೆ. ಅಂದ್ರೆ ಒಬ್ಬ ಕಲಾವಿದನಿಂದ ರಾಜ ಗುರುತಿಸಲ್ಪಡ್ತಾನೆ ಹೊರತು ರಾಜನಿಂದ ಕಲಾವಿದ ಅಲ್ಲ. ಇದು ಸಾಂಸ್ಕೃತಿಕತೆಗೆ ಇರುವ, ನಮ್ಮ ಕಲೆಗಳಿಗಿರುವ ಶಕ್ತಿ. ಹಾಗಾಗಿ ನೀವು ರಾಜರು ಆಗಿ ಮತ್ತು ದೊರೆಸ್ವಾಮಿ ಅಯ್ಯಂಗಾರರಂತ ಸಾಂಸ್ಕೃತಿಕವಾಗಿ ಕೂಡ ಬಹಳ ಎತ್ತರಕ್ಕೆ ಏರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ. ಮ್ಯೂಸಿಕ್ ಇರುತ್ತೆ, ಜೊತೆಲಿ ಆರ್ಕೆಸ್ಟ್ರಾ ಸಿಂಗರ್ ಇರ್ತಾರೆ. ನಾನು ಹಂಗೆ ದಬಾಯಿಸ್ಕೊಂಡು ಹೋಗ್ಬಿಡ್ತೀನಿ, ನನ್ನ ವಾಯ್ಸ್ ಏನು ಗೊತ್ತಾಗಲ್ಲ ಅಂತ. ಟೆಂಚಾಲು ಮಚಾಲು ಹೆಂಗವಲ ರೆಂಡುಗಳು ಹಿಂಗೆಲ್ಲ ಗ್ಯಾಂಗಲ್ಲಿ ಆಡ್ಬಿಡ್ತೀನಿ. ಹಿಂಗೆ ಆಡೋದು ಕಷ್ಟ ಆಗುತ್ತೆ. ನೀನ್ ನನ್ನ ಟೀ ಬೆಳಕಂಗಿದ್ದೆ ಮಂಜು, ಮಾಗಿಲ್ ಹುಲ್ಮೇಲ್ ಮಲಗಿದ್ದಂಗೆ ಮಂಜು. ನಾನ್ ಬರ್ತಿದ್ದಲ್ಲ ಇದು, ಯಾವ್ದು ಹಾಡೋದು? ನಾವು ಬರಕ್ಕಾಗಲ್ಲ. ಅಪ್ಪ ಇಲ್ಲ ಜೀವನ ಇಲ್ಲ ಸರ್, ಏನಾಗುತ್ತೆ ಕೆಟ್ಟದಾಗ ಆಡ್ತಾನಲ್ಲ ಅಂತ ಅದೇ ನ್ಯೂಸ್ ಆಗ್ಬಿಡ್ತೀನಿ. ಕನ್ನಡ ಮಾತಾಡ್ ಕನ್ನಡ ಉಸಿರಾಡ್ ನಂಜಿ, ಕನ್ನಡ ಮಾತಾಡ್ ಕನ್ನಡ ಉಸಿರಾಡ್ ನಂಜಿ, ಕನ್ನಡ ಸತ್ಯ ಕನ್ನಡ ನಿತ್ಯ ಕನ್ನಡ ಒಂದೇ ನಂಜಿ. ನಾನು ಕನ್ನಡಿಗ ಕನ್ನಡದ ಕಾವಲಿಗ, ನಾನು ಕನ್ನಡಿಗ ಕನ್ನಡಕ್ಕೆ ಕಾವಲಿಗ. Thank you very much.